ನಮಸ್ಕಾರ ಗೆಳೆಯರೇ, ನಾನು ನಂದೀಶ್ ಮಂಡ್ಯ. ಆ, SWABHIMANI DIVYANG YouTube ಚಾನಲ್ಗೆ ತಮ್ಮೆಲ್ಲರಿಗೂ ಧನ್ಯ ಸ್ವಾಗತವನ್ನು ಕೋರ್ತಾ ಇವತ್ತಿನ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಎರಡು ಸಾವಿರದ ಹದಿನಾರರ ಕಾಯ್ದೆ ಅಧ್ಯಾಯ ಒಂದು ಮುಂದುವರೆದ ಭಾಗವಾದ ವಿಡಿಯೋನ ನೆಕ್ಸ್ಟ್ ಅಂದರೆ ಈ ವಿಡಿಯೋ ಆದಮೇಲೆ ಹಾಕ್ತೀನಿ. ಅದಕ್ಕಿಂತ ಒಂದು ಮು- ಒಂದು ಸಣ್ಣ ವಿಡಿಯೋನ ನಿಮಗೆ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಮಾಡೋ ಉದ್ದೇಶ ಒಂದು ಎರಡು ಮೂರು ವಿಷಯಗಳಿವೆ, ಅದು ಬಹಳ ಉಪಯುಕ್ತವಾದ ವಿಷಯ, ಅದಕ್ಕೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ತಾವೆಲ್ಲ ಈ ಮಾಹಿತಿಯನ್ನು ಉಪಯೋಗ ಮಾಡ್ಕೊಳ್ತೀರಾ ಅಂತ ತಿಳಿದುಕೊಂಡು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಮೊದಲು ವಿಕಲತೆಗೆ ಸಂಬಂಧ ಅಂದರೆ ಆರೈಕೆದಾರರ ಪ್ರೋತ್ಸಾಹಧನ, ದಯವಿಟ್ಟು ನೋಡಿ ಕೇಳಿಸ್ಕೊಳ್ಳಿ. ಆರೈಕೆದಾರರ ಪ್ರೋತ್ಸಾಹಧನಕ್ಕೆ ಅಂದರೆ ಒಂದು ಸಾವಿರ ರೂಪಾಯಿನ ತಿಂಗಳಿಗೆ ಆರು ಯಾರು ವಿಕಲಚೇತನರನ್ನ ಪೋ ಪೋಷಿಸ್ತಾರೋ ಅಥವಾ ಅವರ ಬೆಳ ಇಟ್ಕೊಂಡು ಅವ್ರನ್ನ ಸಾಕ್ತಾ ಇರ್ತಾರೋ ಅಥವಾ ತಂದೆ ತಾಯಿ ಇರ್ಬೋದು ಅಥವಾ ಇನ್ನೊಬ್ರು ಯಾರೋ ಆರೈಕೆದಾರರು ಇರ್ಬೋದು, ಅಂಥವ್ರಿಗೆ ಈ ಒಂದು ಆ, ದ ಪ್ರೋತ್ಸಾಹಧನವನ್ನು ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಪೆನ್ಷನ್ ಥರ ಕೊಡ್ತಾರೆ. ಈಗ ಮೊದಲೇ ಈಗ ಒಂದ್ಸರಿ ತುಂಬ ದಿವಸಗಳ ಹಿಂದೆನೇ ಇದು ಕೂಡ ಇದ್ರ ಬಗ್ಗೆ ಮಾತಾಡಿದ್ದೆ, ಮತ್ತೊಂದು ಸರಿ ಮಾತಾಡ್ತಾ ಇದ್ದೀನಿ. ಈಗೆಲ್ಲ ಆಲ್ರೆಡಿ ಶುರು ಪ್ರಾರಂಭ ಮಾಡಿದ್ದಾರೆ ಈ ಒಂದು ಇದನ್ನು ಅರ್ಜಿ ನಮೂನೆಯನ್ನು ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ. ದಯವಿಟ್ಟು ಈ ಅರ್ಜಿ ನಮೂನೆ ಸಿಗೋದನ್ನು ನಾನು ಲಿಂಕನ್ನು ಕೆಳಗಡೆ ನನ್ನ ಯೂಟ್ಯೂಬ್ ಚಾನಲ್ ಲಿಂಕ್ನಲ್ಲಿ ಹಾಕಿರ್ತೀನಿ, ಅಥವಾ ನನ್ನ ನಂಬರ್ ಕೊಟ್ಟಿರ್ತೀನಿ, ಹೆಚ್ಚಿನ ಮಾಹಿತಿಗೆ ಕಲೆಕ್ಟ್ ಮಾಡಿ. ಇದಿಷ್ಟೇ ಆರೈಕೆದಾರರು ಅಂತ ಅಂದರೆ ಬಹುವಿಧದ ಅಂಗವಿಕಲತೆ ಇರುವಂಥವ್ರು, ಒಂದಕ್ಕಿಂತ ಜಾಸ್ತಿ ಇರುವಂಥವ್ರು, ಮಲ್ಟಿಪಲ್ ಡಿಸಬಿಲಿಟಿ, ಆಮೇಲೆ ಸಿ ಪಿ, ಮಸ್ಕುಲರ್ ಡಿಸ್ಟ್ರೋಫಿ ಅಂತ ಆ, ಮೆದುಳು ವಾತ ಮತ್ತು ಸ್ನಾಯುಗಳ ಸೆಳೆತ ಇರುವಂಥವ್ರು, ಬೌದ್ಧಿಕ ವಿಕಲತೆಯವರು, ಆಟಿಸಮ್ ವಿಕಲತೆಯವರು, ಇಂಥ ಇಷ್ಟು ವಿಧದ ವಿಕಲಚೇತನರಿಗೆ ಈ ಒಂದು ಆರೈಕೆದಾರರ ಪ್ರೋತ್ಸಾಹಧನವನ್ನು ಕೊಡ್ತಾ ಇದ್ದಾರೆ. ಅರ್ಜಿಯನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ. ತಾವು ಸ್ಥಳೀಯವಾಗಿ ಗ್ರಾಮ ಪಂಚಾಯತಿಲಿ ನೇಮಿಸಿರುವಂಥ we are W ಅಂತ ಏನಿದ್ದಾರ ಅವ್ರ ಹತ್ರ ಈ ಪಾ ಅರ್ಜಿಯನ್ನು ಕಲೆಕ್ಟ್ ಮಾಡಿ ಏನೇನು ಬೇಕು ದಾಖಲಾತಿ ಒಂದು ಇಷ್ಟೇ. ಈ ದಾಖಲಾತಿಗೆ ಬಂದು ಆ, ಮಗುವಿನ ಆ, ಸಂಬಂಧಪಟ್ಟ ಪ್ರೋತ್ಸಾಹ ಮಾಡುವಂಥವ್ರದ್ದು ಆಧಾರ್ ಕಾರ್ಡು, ಫೋಟೋ, ಅವ್ರ ಬ್ಯಾಂಕ್ ಅಕೌಂಟು ಮತ್ತು ಮಗುವಿನ U D I D card ಮತ್ತು ಆಧಾರ್ ಕಾರ್ಡು, ಇಷ್ಟು ಒಂದು ಆ, ದಾಖಲಾತಿಗಳನ್ನು ನೀವು ಆ we are W ಕೈ ಕೊಟ್ಟರೆ ಆ we are W ಅವರು ಅದನ್ನು ತುಂಬಿ ಅದು ತಗೊಂಡೋಗಿ ಆ ಇಲಾಖೆ ಜಿಲ್ಲಾ ಮಟ್ಟದ ವಿಕಲಚೇತನ ಕಲ್ಯಾಣ ಇಲಾಖೆಗೆ ಸಬ್ಮಿಟ್ ಮಾಡ್ತಾರೆ. ಅವರು ನಿಮಗೆ ಈ ಒಂದು ಪ್ರೋತ್ಸಾಹಧನ ಕೊಡೋಕ್ಕೆ ಸೆಲೆಕ್ಟ್ ಮಾಡ್ತಾರೆ. ದಯವಿಟ್ಟು ಯಾರೂ ಮಿಸ್ ಮಾಡ್ಕೊಂಬಿಡಿ. ಹೆಚ್ಚಿನ ಮಾಹಿತಿ ಇದ್ದಾಗ ಮತ್ತೆ ನನಗೊಂದ್ಸರಿ ಕಾಲ್ ಮಾಡಿ, ಇಲ್ಲ ನಿಮ್ಮ V R W, M R W taluk ಲೆವೆಲಲ್ಲಿ ಇವ್ರನ್ನ ಭೇಟಿ ಮಾಡಿ, ಇಲ್ಲ ಅಂಗವಿಕಲ ಕಲ್ಯಾಣ ಅಧಿಕಾರಿ ಜಿಲ್ಲಾ ಮಟ್ಟದಲ್ಲಿ ಇರ್ತಾರೆ ಅಂತ ಅವ್ರನ್ನ ಭೇಟಿ ಮಾಡಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಳ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ಇನ್ನೊಂದು ಏನಪ್ಪ ಅಂದರೆ ಈಗ ಸ್ಕೂಲ್ ಶುರುವಾಗಿದೆ, ಎಲ್ಲ ಅಡ್ಮಿಷನ್ ಮುಗಿದಿದೆ, ಈಗ ಪಾಠನೂ ಪ್ರಾರಂಭ ಮಾಡಿದ್ದಾರೆ. ವಿಕಲಚೇತನರು ಕೂಡ ಸುಮಾರು ಜನ ಈಗ ನಾವು ಆ, ಶಾಲೆಗೆ ಅಡ್ಮಿಷನ್ ಮಾಡಿಸಿದ್ದೀವಿ. ಹಾಗಾಗಿ ದಯವಿಟ್ಟು ಅವರಿಗೆ ಸ್ಕಾಲರ್ಶಿಪ್ ಕೊಡೋದಕ್ಕೆ ಈಗ ಆಲ್ರೆಡಿ ಅರ್ಜಿಯನ್ನು ಕೊಡೋದಕ್ಕೆ ಎಲ್ಲ ಜಿಲ್ಲೆಯಲ್ಲೂ ಕರೀತಿದ್ದಾರೆ. ದಯವಿಟ್ಟು ನೀವು ನಿಮ್ಮ ಶಾಲೆಯಲ್ಲಿರುವಂಥ ಮುಖ್ಯೋಪಾಧ್ಯಾಯರನ್ನ ವಿಚಾರಿಸೆ ಮಾಡಿ ವಿಚಾರ ಮಾಡಿ ನೀವು ವಿಕಲಚೇತನರ ಬಗ್ಗೆ ಇರುವಂತಹ ಆ, ವಿಕಲ ಏನು ಆ, ಮಾ ಸ್ಕಾಲರ್ಶಿಪ್ಪನ್ನು ಅರ್ಜಿ ಹಾಕೋದು ಹೇಗೆ ಅಂತ ತಿಳ್ಕೊಂಡು ನೀವು ಆ ಒಂದು ಅರ್ಜಿಯನ್ನು ಹಾಕಿ ಆ ಒಂದು ಸೌಲಭ್ಯವನ್ನು ಪಡ್ಕೋಬೋದು. ಏಕೆಂದರೆ ಒಂದನೇ ಕ್ಲಾಸಿಂದ ಹಿಡಿದು ಪದವಿ ಪದವಿವರೆಗೂ, ಪದವಿ ಪೂರ್ವ ಇದ್ರವರೆಗೂ ನಿಮಗೆ ಹೆಚ್ಚಿನ ಬ ವಿದ್ಯಾಭ್ಯಾಸಕ್ಕೂ ಇದು ಸೌಲಭ್ಯ ಇದೆ. ದಯವಿಟ್ಟು ಈ ಒಂದು ಸ್ಕಾಲರ್ಶಿಪ್ಗೆ ಎಲ್ಲರೂ ಅರ್ಜಿ ಹಾಕಬೇಕು ಅಂತ ಕೇಳ್ಕೊಳ್ತಾ ಆ, ಈ ಒಂದು ವಿಷಯವನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ನಿಮ್ಗೆ ತಿಳುವಳಿಕೆ ಇಲ್ಲ ಅಂದರೆ ದಯವಿಟ್ಟು ನಮಗೆ ಕಾಲ್ ಮಾಡಿ, ನಾನು ಇದ್ರ ಬಗ್ಗೆ ಮಾಹಿತಿ ಹೇಳ್ತೀನಿ. ಇಲ್ಲಾಂದರೆ ನಿಮಗೆ ಈ ಶಾಲೆಯಲ್ಲಿರುವಂಥ ಮುಖ್ಯೋಪಾಧ್ಯಾಯರನ್ನ ವಿಚಾರಿಸಿ ಅಲ್ಲಿ ಆ, ಅವ್ರಿಗೆ ಮುಖಾಂತರ ನೀವು ಅರ್ಜಿಯನ್ನು ಹಾಕಿ, ಆಮೇಲೆ ಪುನಃ ಮತ್ತೆ ನಿಮ್ಮ ಪಂಚಾಯತಿಗೆ ಬರುವಂಥ we are ಡಬ್ಲ್ಯೂಗಳ ಹತ್ರ ವಿಚಾರ ಮಾಡಿ ಇದ್ರ ಬಗ್ಗೆ ತಿಳ್ಕೊಳ್ಳಿ, ಅಥವಾ ತಾಲೂಕು ಮಟ್ಟದ ಎಮ್ ಆರ್ ಡಬ್ಲ್ಯೂ ಬಗ್ಗೆ ಹತ್ರ ತಿಳ್ಕೊಂಡು ಈ ಒಂದು ವಿಚಾರವನ್ನು ತಿಳ್ಕೊಂಡು ಹಾಕಿ, ಇಲ್ಲ ನೇರವಾಗಿ ಜಿಲ್ಲಾ ಕಲ್ಯಾಣ ಜಿಲ್ಲಾ ಅಂಗವಿಕಲ ಕಲ್ಯಾಣ ಅಧಿಕಾರಿಗಳ ಕಚೇರಿಗೆ ಹೋಗಿ ಈ ವಿಷಯನ ತಿಳ್ಕೊಂಡು ನೀವು ಅರ್ಜಿಯನ್ನು ಹಾಕಿ ನಿಮ್ಮ ಮಕ್ಕಳುಗಳಿಗೆ ಪಾಪ ಸ್ಕಾಲರ್ಶಿಪ್ ಸಿಗುವಂಥದ್ದನ್ನ ನೀವು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಇದು ಒಂದು ಮಾಹಿತಿನ ನಿಮಗೆ ಮುಖ್ಯವಾಗಿ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಯಾರು ಮಿಸ್ ಮಾಡಬಾರ್ದು. ಆಮೇಲೆ ಈ ಒಂದು ಉಪಯೋಗಗಳು, ಸಣ್ಣ ಪುಟ್ಟ ಉಪಯೋಗಗಳು ಭಾಳ ಆಗುತ್ತವೆ ನಿಮಗೆ. ಅಂದರೆ ಭಾಳ ಸಮಯ ಸಂದರ್ಭ ಬಂದಾಗ ಬಹಳ ಉಪಯೋಗ ಆಗುತ್ತೆ. ದಯವಿಟ್ಟು ಅವರ ವಿದ್ಯಾಭ್ಯಾಸಕ್ಕೆ ಯಾವುದೇ ತೊಂದರೆ ಆಗಬಾರ್ದು ಅಂತ ಈ ಒಂದು ವಿಡಿಯೋನ ಹಾಕ್ತಾ ಇದ್ದೀನಿ ನಾನು. ದಯವಿಟ್ಟು ತಾವೆಲ್ಲ ಈ ಒಂದು ಉಪಯೋಗವನ್ನು ಪಡ್ಕೊಳ್ಳಿ. ಇವೆರಡು ಮೇಯ್ನಾಗಿ ವಿಷಯವನ್ನು ತಿಳಿಸ್ತಾ ತಮ್ಮೆಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ, ದಯವಿಟ್ಟು ಈ SWABHIMANI DIVYANG YouTube ಚಾನಲ್ನ ನನ್ನ ಮತ್ತೆ ಮತ್ತೆ ಪದೇ ಹೇಳ್ತಾ ಇದ್ದೀನಿ, ದಯವಿಟ್ಟು ತುಂಬ ಜನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ ಅಂತ ಹೇಳ್ತಾ, ಅವಾಗ ಬೆಲ್ಲೈಕನ್ ಒತ್ತೋದು ಮರಿಬೇಡಿ, ಎಲ್ಲ ನೋಟಿಫಿಕೇಷನ್ ಬರುತ್ತೆ ನಿಮಗೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತಾ ಇವತ್ತಿನ ಇವೆರಡು ಮುಖ್ಯ ವಿಷಯಗಳನ್ನು ತಿಳಿಸ್ಕೊಡ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.